ಆ, ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಈ ಒಂದು ಪತ್ರ ಇದೆ. ಈ ಪತ್ರದಲ್ಲಿ ಆ, ಒಳ ಮೀಸಲಾತಿ ಯಾವಾಗ ಮುಗಿಯುತ್ತೆ ಮತ್ತು ನೇಮಕಾತಿ ಪ್ರಕ್ರಿಯೆಗಳು ಸುಮಾರಾಗಿ ಸೆಪ್ಟೆಂಬರ್ ಅಕ್ಟೋಬರಿಂದ ಪ್ರಾರಂಭವಾಗುವಂಥ ಚಾನ್ಸಸ್ ಇದೆ. ಇದರ ಕುರಿತಾಗಿ ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಈ ಹಿಂದೆ ಎರಡು ವಿಡಿಯೋ ಮಾಡಿದ್ದೆ, ಆ, ಒಳ ಮೀಸಲಾತಿಯ ಹಂತಗಳು, ಅದನ್ನು ಸ್ವಲ್ಪ ಕಡ್ಡಾಯವಾಗಿ ನೋಡಿ ಯಾವ ರೀತಿಯಾಗಿ ಹಂತಗಳು ಮೂವ್ ಆಗುತ್ತೆ ಮತ್ತು ಈ ನೇಮಕಾತಿ ಪ್ರಕ್ರಿಯೆ ಯಾವಾಗ ಪ್ರಾರಂಭ ಆಗುತ್ತೆ ಅಂತ ಮಾಡಿದ್ದೆ, ಅದನ್ನು ಸಹಿತ ನೋಡ್ಬೋದು. ಆದಮೇಲೆ ಇಲ್ಲೇನಾಗಿದೆ, ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಇಪ್ಪತ್ತೆರಡು ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈ ನ್ಯಾಯಮೂರ್ತಿಗಳಾದಂಥ ಡಾಕ್ಟರ್ ಎಚ್ ಎನ್ ನ್ಯಾ ಆ, ನಾಗಮೋಹನ್ ದಾಸ್ ಅವರು ಈಗಿನ ಏಕ ಸದಸ್ಯ ಆಯೋಗ ಇತ್ತು. ಇವರು ಸಮೀಕ್ಷೆ ನೈಂಟಿ ಫೈವ್ ಪರ್ಸೆಂಟ್ ಮುಕ್ತಾಯಗೊಂಡಿದೆ. ನಮಗೆ ಒಂದು ಅಂತಿಮವಾಗಿ ತ- ಕ- ಏನು ನಮ್ಮ ಡೇಟನ್ನು ಕೊಟ್ಟಿದ್ದರೆ ಅದನ್ನು ವಿಸ್ತರಿಸಿ ಅಂತ ಕೇಳ್ತಾರೆ. ಆ ವಿಸ್ತರಿಸುವಂಥ ಡೇಟ್ ಯಾವಾಗ ಕೇಳಿದರು ಅಂತಂದರೆ ಅವರು ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತ ಐದರವರೆಗೆ, ಅಂದರೆ ನಿನ್ನೆ, ಅಂದರೆ ಇವತ್ತು ಜುಲೈ ಒಂದು ಡೇಟು. ಓಕೆ, ಹೀಗಾಗಿ ಈ ಒಂದು ಡೇಟು ಮುಕ್ತಾಯಗೊಂಡಿದೆ. ಇಷ್ಟು ಡೇಟ್ ಕೇಳಿದರು, ಇಷ್ಟು ಡೇಟ್ ಆಯಿತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ಹೇಳಿದರು. ಈಗ ಆ ಡೇಟ್ ಮುಗಿದಿದೆ. ಹೀಗಾಗಿ ನನಗನ್ಸುತ್ತೆ ಇದು ಇವರು ಈಗ ಇನ್ನೊಂದು ಹತ್ತು ದಿನದಲ್ಲಿ, ಒಂದು ಹತ್ತನೇ ಜುಲೈ ಹತ್ತನೇ ತಾರೀಕಿನ ಒಳಗಾಗಿ ಅವರು ತಮ್ಮ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸುವಂಥ ಚಾನ್ಸಸ್ ಇದೆ. ಓಕೆ, ಇದಾದ ನಂತರ ಸರ್ಕಾರ ಏನಾದರೂ ಸ್ಪೀಡಾಗಿ ಕೆಲಸ ಮಾಡ್ತು ಅಂದರೆ ಅಷ್ಟು ಹಂತಗಳಿದೆ. ಈ ಹಂತಗಳ ಕುರಿತಾಗಿ ನಾವು ವಿಡಿಯೋ ಮಾಡಿದ್ದೆ, ಅದನ್ನು ಸಹಿತ ನೋಡ್ಬೋದು. ಏನಾದರೂ ಶೀಘ್ರವಾಗಿ ಒಂದು ಎರಡು ತಿಂಗಳ ಒಳಗಾಗಿ ಈ ಒಂದು ಪ್ರಕ್ರಿಯೆ ಮುಗೀತು ಅಂತಂದರೆ, ಆಲ್ಮೋಸ್ಟ್ ಅಲ್ಲಿಗೆ ಜುಲೈ ಇದೆ, ಜುಲೈ ಆಗಸ್ಟಲ್ಲಿ ಮುಗೀತು ಅಂತಂದರೆ ಮೋಸ್ಟ್ಲಿ ಸೆಪ್ಟೆಂಬರ್ ಅಕ್ಟೋಬರಿಂದ ಎಲ್ಲ ನೇಮಕಾತಿ ಪ್ರಕ್ರಿಯೆಗಳು. ಅದರಲ್ಲಿ ವಿಶೇಷವಾಗಿ ಅವರು ಶಿಕ್ಷಣ ಸಚಿವರಂತೂ ಹತ್ತು ಇಪ್ಪತ್ತು ಸಾವಿರ ಹುದ್ದೆಗಳು, ಹದಿನೈದು ಸಾವಿರ ಹುದ್ದೆಗಳು ಅಂತ ಹೇಳ್ತಾ ಇದ್ರು. ಈ ಎಲ್ಲ ಹುದ್ದೆಗಳು ಮತ್ತು ಪೊಲೀಸ್ ಇಲಾಖೆಯ ಹುದ್ದೆಗಳು ಇವೆಲ್ಲ ಮೋಸ್ಟ್ಲಿ ಅಕ್ಟೋಬರಿಂದ ಸ್ಟ ಸೆಪ್ಟೆಂಬರ್ ಅಂತ್ಯ ಮತ್ತು ಅಕ್ಟೋಬರ್ ಪ್ರಾರಂಭದಿಂದ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾಗುವಂಥ ಚಾನ್ಸ್ ಇದೆ. ಏನಾದರೂ ಇವರು ಕೊಟ್ಟಂಥ ವರದಿಯನ್ನು ಸ್ವಲ್ಪ ಬೇಗವಾಗಿ ಸ್ಪೀಡಾಗಿ ಮೂವ್ ಮಾಡಿದರೆ, ಅಕಸ್ಮಾತ್ ಅವ್ರು ಏನಾದರೂ ಮೂವ್ ಮಾಡದೇ ಇದ್ದರೆ, ಅಂದರೆ ಹಂತ ಏನು ಗೆಜೆಟಲ್ಲಿ ಕೊಡಬೇಕು, ಆ, ಇವೆಲ್ಲ ಇದೆ, ಪ್ರೊಸೆಸ್ ಇದೆ. ಈ ಪ್ರೊಸೆಸ್ ಏನಾದರೂ ಅವರು ಡಿಲೇ ಮಾಡಿದರು ಅಂತಂದರೆ, ನಾನು ಹಿಂದೆ ಹೇಳಿದ್ದೆ, ಜನವರಿಯಲ್ಲೇ ಎರಡು ಸಾವಿರದ ಇಪ್ಪತ್ತಾರು ಜನವರಿಯಿಂದ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗ್ತಾವೆ ಅಂತ ಹೇಳಿದ್ದೆ. ಅದನ್ನ ಆ ವಿಡಿಯೋವನ್ನು ಸಹಿತ ನೋಡಿ ಮತ್ತು ಸ್ಟೆಪ್ಸ್ ಇರುವಂಥ ವಿಡಿಯೋವನ್ನು ಸಹಿತ ನೋಡಿದ್ರೆ ಗೊತ್ತಾಗುತ್ತೆ. ಈ ಒಂದು ಆ, ವರದಿ ಮೂವತ್ತಕ್ಕೆ ಕೊಟ್ಟಿದ್ದಾರೆ ಅಂತಂದರೆ ಒಂದು ಸೆಪ್ಟೆಂಬರಲ್ಲಿ ಅವರು ಮಾಡ್ಬೋದು, ಸರ್ಕಾರ ಏನಾದರೂ ಸ್ಪೀಡಾಗಿ ಆ ಹಂತಗಳನ್ನು ಪೂರೈಸಿದರೆ ಮಾತ್ರ. ಓಕೆ, ಹೀಗಾಗಿ ಯಾರ್ಯಾರು ಆಕಾಂಕ್ಷಿಗಳಿದ್ದರೆ ಸ್ವಲ್ಪ ಓದೋದನ್ನು ಸ್ವಲ್ಪ ಸ್ಪೀಡ್ ಮಾಡಿ. ಎಷ್ಟು ದಿನ ಆ, ನೇಮಕಾತಿ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಹಿಂಗೆ ಏನಾದರೂ ಸಡನ್ನಾಗಿ ಸಿಕ್ಕಾಪಟ್ಟೆ ಹುದ್ದೆಗಳನ್ನು ಕಾಲ್ ಮಾಡಿದ್ರೆ ನಮಗೆ ಕನ್ಫ್ಯೂಷನ್ ಆಗಿ ನಾವು ಯಾವ್ದು ಓದಬೇಕು ಅನ್ನುವಂಥದ್ದು ಗೊಂದಲ ಆಗುತ್ತೆ. ಹೀಗಾಗಿ ನೀವು ಸ್ಪಷ್ಟತೆಯಿಂದ ಇರಿ. Okay, thank you.